ಊರಿನ ಎಲ್ಲ ಮುಖಂಡರು ಕೂಡ ಸೇರಿರ್ತಕ್ಕಂಥದ್ದು. ಕನ್ನಡ ಚಿತ್ರರಂಗಕ್ಕೆ ಹೊಸ ತಾರೆ ಒಂದು ಪರಿಚಯ ಆಗ್ತಾ ಇದ್ರೆ, ಅವ್ರ ಹೆಸರು ಜೈದ್ ಖಾನ್ ಅಂತ. ಕನ್ನಡದ ಕಲ್ಟ್ ಮೂವಿಯನ್ನು ಮಾಡಿದ್ದಾರೆ. ಆ ಮೂವಿಯನ್ನು ಪ್ರೀ ರಿಲೀಸ್ ಮಾಡಲಿಕ್ಕೆ ಒಂದು ಇವೆಂಟ್ ಮಾಡ್ತಾ ಇದ್ದಾರೆ. ಆ ಇವೆಂಟನ್ನು ಇದೇ ಜಾಗದಲ್ಲಿ ಜನವರಿ ಹದಿನೈದನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ಆಯೋಜನೆ ಮಾಡ್ತಾ ಇದ್ದೇವೆ. ಹಾಗಾಗಿ ಊರಿನ ಎಲ್ಲ ಸಮುದಾಯದ ಮುಖಂಡರು ಕೂಡ ಸೇರಿದ್ದೀವಿ. ಎಲ್ಲರೂ ಕೂಡ ಸೇರಿಕೊಂಡು ಈ ಸ್ಥಳವನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ. ಕನ್ನಡ ಅಭಿಮಾನಿಗಳಿದ್ದಾರೆ ಎಲ್ಲರೂ. ಎಲ್ಲರ ಅಪೇಕ್ಷೆಯ ಮೇರೆಗೆ, ನಮ್ಮೆಲ್ಲರ ಅಪೇಕ್ಷೆಯ ಮೇರೆಗೆ ಇಡೀ ರಾಜ್ಯದಲ್ಲೆಲ್ಲನೂ ಕೂಡ ಈ ಕಾರ್ಯಕ್ರಮ ನಡೀತಾ ಇತ್ತು. ನಾವು ಕೂಡ ಜಮೀರ್ ಅಹಮದ್ ಸಾಹೇಬ್ರಿಗೂ ಮತ್ತು ಜೈದ್ ಖಾನ್ ಅವರಲ್ಲಿ ಮನವಿ ಮಾಡಿಕೊಂಡ್ವಿ, ದಯವಿಟ್ಟು ನಮ್ಮೂರಲ್ಲೂ ಕೂಡ ಒಂದು ಪ್ರೀ ರಿಲೀಸ್ ಕಾರ್ಯಕ್ರಮವನ್ನು ತಾವು ಮಾಡಬೇಕು, ನಿಮಗೂ ಕೂಡ ಅಪಾರವಾದ ಅಭಿಮಾನಿಗಳಿದ್ದೀವಿ, ಹಾಗಾಗಿ ನೀವು ಇಲ್ಲಿ ಮಾಡಲೇಬೇಕಂತ ನಾವು ಒತ್ತಾಯ ಮಾಡಿರೋದ್ರಿಂದ ಜನವರಿ ಹದಿನೈದನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ಇಲ್ಲಿ ಹೀರೋ ಜೈದ್ ಖಾನ್ ಅವರು, ಹೀರೋಯಿನ್ ಅವರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಕೋಲಾರ ಜಿಲ್ಲೆಯ ಸಮಸ್ತ ನಾಗರಿಕ ಬಂಧುಗಳು, ಕನ್ನಡದ ಅಭಿಮಾನಿಗಳು ಈ ಪ್ರೀ ರಿಲೀಸ್ ಈವೆಂಟ್ನಲ್ಲಿ ಭಾಗವಹಿಸಿ ಕನ್ನಡ ಚಿತ್ರರಂಗಕ್ಕೆ ಬರ್ತಾ ಇರ್ತಕ್ಕಂಥ ಹೊಸ ಹೀರೋವನ್ನು ನಾವು ಸ್ವಾಗತ ಮಾಡೋದ್ರ ಮುಖಾಂತರ ಅವರಿಗೆ ಶಕ್ತಿ ತುಂಬಬೇಕಂತ ಹೇಳಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಜನವರಿ ಹದಿನೈದನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ಕಲ್ಟ್ ಮೂವಿಯ ಪ್ರೀ ರಿಲೀಸ್ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಹೀರೋ ಆಗಿರ್ತಕ್ಕಂಥ ಜೈದ್ ಖಾನ್ ರವರು ಭಾಗವಹಿಸ್ತಾ ಇದ್ದಾರೆ. ನಾವು ಕೂಡ ಕನ್ನಡದ ಎಲ್ಲ ಕಲಾಭಿಮಾನಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ ಹೇಳಿ ಎಲ್ಲ ಮ- ನಾಗರಿಕ ಬಂಧುಗಳಲ್ಲಿ ಕೂಡ ಮನವಿ ಮಾಡ್ತಾ ಇದ್ದೇವೆ.
ಇವತ್ತೇನು ನಾವು ಇಲ್ಲಿ ಸೇರಿದ್ದೀವಿ, ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ನಾವೆಲ್ಲ ಸೇರಿ ಒಂದು ಪೂರ್ವಭಾವಿ ಸಭೆ ಮಾಡಿದ್ದೀರಿ. ಕಲ್ಟ್ ಮೂವಿ ಪ್ರೀ ರಿಲೀಸ್ ಕಾರ್ಯಕ್ರಮ ಜನವರಿ ಹದಿನೈದನೇ ತಾರೀಕು ಇದೇ ಜಾಗದಲ್ಲಿ ಹಮ್ಮಿಕೊಂಡಿರೋದ್ರಿಂದ ನಮ್ಮೆಲ್ಲ ಕೋರಿಕೆ ಮೇರೆಗೆ ನಮ್ಮ ಜೈದ್ ಖಾನ್ ಜೈದ್ ಖಾನ್ ನಟರಾದ ಜೈದ್ ಖಾನ್ ಅವರು ಇಲ್ಲಿಗೆ ಬಂದು ಆ, ಈ ಕಲ್ಟ್ ಮೂವಿಯ ಪ್ರೀ ರಿಲೀಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವ್ರ ಜೊತೆ ಹೀರೋಯಿನ್ ಆಗಿರುವಂಥ ರಚಿತಾ ರಾಮ್ ಅವರು ಮತ್ತೆ ಇನ್ನು ಅದರ ಎಲ್ಲ ಆಕ್ಟರ್ಸ್ ಕೂಡ ಭಾಗವಹಿ ಆ ತಂಡ ಫುಲ್ಲು ತಂಡ ಭಾಗವಹಿಸೋದ್ರಿಂದ ನಾವು ಇಲ್ಲಿ ಆ, ಕಾರ್ಯಕ್ರಮ ಈ ಜಾಗ ಫೈನಲ್ ಮಾಡೋದಕ್ಕೋಸ್ಕರ ಎಲ್ಲ ಸೇರಿದ್ವಿ. ಈ ಜಾಗ ಫೈನಲ್ ಆಗಿದೆ. ಅದು ಸುಮಾರು ಹತ್ತು ಸಾವಿರ ಜನ ಇಲ್ಲಿ ಸೇರುವಂಥ ಎಲ್ಲ ಸಂಭವ ಇದೆ. ಅದಕ್ಕೋಸ್ಕರ ನಾವು ಆ ತಂಡ ಬ ಆ ತಂಡ ಇಲ್ಲಿ ಬಂದು ಸಾಗಿಸ್ಬೇಕಂತೇಳಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಆ ಮೂವಿ ನಮ್ಮ ಕೋಲಾರ ಜಿಲ್ಲೆ ದೇವಮೂಲೆ ಆಗಿರೋದ್ರಿಂದ ಇಲ್ಲಿಂದನೇ ಅದರದ್ದು ಯಶಸ್ವಿ ಮೆಟ್ಲು ಆ, ಪ್ರಾರಂಭ ಆಗಲಿ ಅಂತ ಹೇಳ್ಬಿಟ್ಟು ನಾವು ನಮ್ಮೆಲ್ಲರ ಒತ್ತಾಯ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮಾತಾಡ್ತಾ.
ಪಕ್ಷ ನೀವು ಮಾತಾಡಿ.
ಅನಿಲ್ ಕುಮಾರ್ ಅವರ ಅಭಿಮಾನಿಗಳು, ಮತ್ತು ನಸೀರ್ ಅಹಮದ್ ಅವರ ಅಭಿಮಾನಿಗಳು, ಮತ್ತು ಗೌತಮ್ ಅವರ ಅಭಿಮಾನಿಗಳು, ಬೈರತಿ ಸುರೇಶ್ ಅಣ್ಣ ಅವರ ಅಭಿಮಾನಿಗಳು, ಎಲ್ಲರೂ ಒಟ್ಟಾರೆಯಾಗಿ ಕನ್ನಡ ಚಿತ್ರರಂಗದ ಅಭಿಮಾನಿಗಳು, ಕನ್ನಡ ಚಿತ್ರರಂಗದ ಉದಯೋನ್ಮುಖ ನಟ ಜೈದ್ ಖಾನ್ ಅವರ ಎರಡನೇ ಚಿತ್ರ ಪ್ರೀ ರಿಲೀಸ್ ಕಾರ್ಯಕ್ರಮಕ್ಕೆ ಸ್ಥಳ ಪರಿಶೀಲನೆಗಾಗಿ ಆ ತಂಡ ಬಂದಿದೆ. ಅದ್ರ ಜೊತೆಗೆ ನಾವು ಇಡೀ ಕೋಲಾರ ನಗರದ ಪ್ರಮುಖ ಮುಖಂಡರೆಲ್ಲ ಸೇರಿ ನಾವು ಆ ತಂಡದ ಜೊತೆ ಸ್ಥಳ ಪರಿಶೀಲನೆಗೆ ಇಲ್ಲಿ ಬಂದಿದ್ದೀವಿ. ಬಾಯ್ಸ್ ಕಾಲೇಜ್ ಹತ್ರ ಮತ್ತೆ ಈ ಫುಡ್ ಕೋರ್ಟ್ ಏನು ನಗರಸಭೆಯಿಂದ ಮಾಡಿದ್ದೀವಿ, ಮತ್ತೆ ಇದು ಮಾದರಿಯಾಗಿ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರು ಮಾಡಿದ್ದಾರೆ. ಅದ್ರ ಜೊತೆಗೆ ಈ ಸ್ಥಳದಲ್ಲಿ ಮಾಡಬೇಕಂತ ಒಂದು ತೀರ್ಮಾನ ಆಗಿದೆ. ಆ ತೀರ್ಮಾನದ ಪ್ರಯುಕ್ತ ಸ್ಥಳ ಪರಿಶೀಲನೆಗೆ ವಿಶೇಷವಾಗಿ ಚಿತ್ರರಂಗದ ತಂಡದವರು ಮತ್ತೆ ಪ್ರಮುಖ ಮುಖಂಡರು, ಯುವ ಕಾಂಗ್ರೆಸ್ ಮುಖಂಡರು ಎತ್ತ ಒಟ್ಟಾರೆ ಸೇರಿದ್ದೀವಿ. ಇಡೀ ಜಿಲ್ಲೆಯ ಜನತೆಗೆ ಒಂದು ಸಿಹಿ ಸುದ್ದಿ ಇದು. ಯಾಕಂದ್ರೆ ಒಂದು ಕನ್ನಡ ಚಿತ್ರ ಒಂದು ಯಶಸ್ವಿಗೊಳಿಸ್ಬೇಕಂದ್ರೆ ಜನರಿಂದ ಮಾತ್ರ ಸಾಧ್ಯ. ಅದು ವಿಶೇಷವಾಗಿ ಕನ್ನಡ ಚಿತ್ರದ ಅಭಿಮಾನಿಗಳು ಎಲ್ಲರೂ ಸೇರ್ಬೇಕಂತ ಮನವಿ ಮಾಡುತ್ತೇವೆ. ಇಡೀ ಜಿಲ್ಲೆಯಿಂದ ಜನ ಬರಬೇಕು, ಜೈದ್ ಅವರ ಸಿನಿಮಾಕ್ಕೆ ಪ್ರೋತ್ಸಾಹ ನೀಡಬೇಕು, ಕನ್ನಡ ಕನ್ನಡ ಚಿತ್ರರಂಗಕ್ಕೆ ಪ್ರೋತ್ಸಾಹ ನೀಡಬೇಕು. Kannada movie cult movie super hit ಆಗಲಿ, ಇನ್ನೂ ಹೆಚ್ಚಾಗಿ ಕನ್ನಡ ಸಿನಿಮಾಗಳು ಹೆಚ್ಚಾಗಿ ಹಿಟ್ ಹಿಟ್ಟಾಗಿ ಮತ್ತೆ ಪ್ಯಾನ್ ಇಂಡಿಯಾ ಸಿನಿಮಾಗಳಾಗಬೇಕು ಅಂತ ಹೇಳ್ಬಿಟ್ಟು ಆಶಿಸುತ್ತಾ ನಾವೆಲ್ಲ ಒಟ್ಟಾರೆಯಾಗಿ ಶುಭ ಕೋರುತ್ತೇವೆ ಇಡೀ ಸಿನಿಮಾ ಚಿತ್ರರಂಗಕ್ಕೆ ಮತ್ತು ವಿಶೇಷವಾಗಿ ಕಲ್ಟ್ ಚಿತ್ರದ ಎಲ್ಲ ಕಲಾ ಕಲಾವಿದರಿಗೆ, ಹೀರೋ ಮತ್ತು ಹೀರೋಯಿನ್ನು ಮತ್ತು ಸಹ ಕಲಾವಿದ ಕಲಾವಿದರಿಗೆ ಮತ್ತು ವಿಶೇಷವಾಗಿ ಆ ತ ಚಿತ್ರತಂಡಕ್ಕೆ ನಾವು ಕೊತ್ತೂರು ಮಂಜುನಾಥ್ ಅವರ, ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರ ಅಭಿಮಾನಿಗಳು ಮತ್ತು ಅನಿಲ್ ಕುಮಾರ್ ಅವರ ಅಭಿಮಾನಿಗಳು, ನಸೀರ್ ಅಹಮದ್ ಅವರ ಅಭಿಮಾನಿಗಳು, ಬೈರತಿ ಸುರೇಶ್ ಅವರ ಅಣ್ಣ ಅವರ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಮತ್ತು ವಿಶೇಷವಾಗಿ ಕನ್ನಡ ಚಿತ್ರರಂಗದ ಅಭಿಮಾನಿಗಳು ಒಟ್ಟಾಗಿ ಶುಭ ಕೋರುತ್ತೇವೆ ಈ ಸಂದರ್ಭದಲ್ಲಿ.